ಹಲೋ ತಮ್ಮಯ್ಯ, ಚೆನ್ನಾಗಿದೀಯಾ? ಹ್ಞೂ ಅಕ್ಕ, ಚಂದಾಗಿ. ನೀನು ಚಂದಾಗಿದೀಯಾ? ಯಾಕೆ ಬಂದಿದ್ದಿಲ್ಲ ನಮ್ಮ ಮನೆಗೆ? ಹಬ್ಬಕ್ಕೆ ಅದಕ್ಕೆ ಚಿಚ್ಚಿ ಹಬ್ಬಕ್ಕೆ. ಓಹೋ, ನೋಡಮ್ಮ, ಹಬ್ಬಕ್ಕೆ ಕರೆಯಕ್ಕೆ ಬಂದಿದ್ದಾನಂತೆ ನನ್ನ ತಮ್ಮಯ್ಯ. ಹಬ್ಬಕ್ಕೆ ಕರೆಯಕ್ಕೆ ಬಂದಿದೀಯಪ್ಪ? ಹ್ಞೂ, ಚಿಚ್ಚಿ ಕುಯ್ತೀವಿ ಬಾ ಹಬ್ಬಕ್ಕೆ. ಓ ಆಯ್ತು ಕಣವ, ಆಯ್ತು, ಬರ್ತೀನಿ. ಹ್ಮ್. ಅಲ್ಲ ಕಣಮ್ಮ, ನಿನ್ ಜೊತೆ ಬಂದ ನೋಡು, ಹಚ್ಕೊಬಿಟ್ಟನಲ್ಲಮ್ಮ. ಹಂಗೆ ಕಣ್ ಚಿನ್ನು, ಅಲ್ತವಿನ ಬರೋಗಂಟ ಕಾಯ್ತಾ ಇರ್ತಾನೆ. ಕಾದ ತೆಗಿತೀನಿ, ಸೌಂಡ್ ಕೇಳಿಸ್ಕೊಂಡು ಬತ್ತು ಅಂದ್ರೆ ಮುಗೀತು. ಹ್ಞೂ, ನನ್ನ ಮಗು ನಾನುವೇ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟಿ ವಿ ನೋಡ್ಕೊಂಡು ಸಣ್ಣ ಮುಟ್ಲುವೆ ಸುಮ್ಮನೆ ಏನೇನಾದ್ರು ಮಾತಾಡ್ತಾ ಇರ್ತಾನೆ, ತಟ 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 ಅನ್ನೋದೇ. ಆಮೇಲೆ ಮನೆ ಕಂಡೆ ಬಿಡ್ತದೆ. ಮನೆ ಕಂಡು ತಕೊಂಡೋಗಿ ಮಲಗಿಸ್ತೀನಿ. ಇಲ್ಲ ನನ್ನ ಜೊತೆ ಮನೆ ಕಂಡ್ರು ಮನೆ ಕಂಡ. ಚಿಕ್ಕಮ್ಮ ಚೆನ್ನಾಗಿದ್ದದ? ಹ್ಞೂ, ಚೆನ್ನಾಗದೆ ಕಣವ, ಕರ್ಕ ಬರುವೆ. ಅಯ್ಯೋ, ನಾನು ಕರೀನಿ ಸಾಕನ್ ಮಗ. ಬಂದಳ ಇಲ್ವೋ ಅನ್ಕೊಂಡು ಎಲ್ಲೂ ಒಯ್ಕಿಲ್ವಲ್ಲ, ಸುಮ್ಮನೆ ಏನು ಮಾಡಕ್ ಕರ್ದಿಯೇ ಅಂದ್ಬಿಟ್ಟು ನಾನು ಕರೀನಿ ಇಲ್ಲ. ಅಯ್ಯೋ, ಕರ್ಕ ಬರಕ್ಕಾಯ್ತಿದ್ದಿಲ್ಲ ಪಾಪ, ಎಲ್ಲೂ ಒಯ್ಕಿಲ್ಲ, ಅಲ್ಲಿಗೂ ಹೋಗಿಲ್ಲ ಅಪ್ಪನ ಮನೆಗೆ. ಎಲ್ಲ ಗೌರಿ ಹಬ್ಬಕ್ಕೆ ಬಂದು ಹೇಳ್ಬಿಟ್ಟೇನೋ ಹೋಗಿದ್ರು. ಇವಳು ಹೋಗ್ನಿಲ್ಲಪ್ಪ, ಇಲ್ಲಿ ನಿಮ್ಮ ಅಪ್ಪನಿಗೆ ಎಡೆ ಇಕ್ತಿದ್ರಲ್ಲ, ಅದಕ್ಕೆ ಹೋಗ್ನಿಲ್ಲ. ಸರಿ ಅಮ್ಮ, ಆಯ್ತಲ್ಲ. ತಮ್ಮಯ್ಯ ಸ್ಕೂಲ್ ಸೇರ್ಸ್ಕೊಳಕ್ಕಿಲ್ಲ ನೀನು? ಸಿಸ್ಪರ್ ಸಿಸ್ಪರ್ಗೆ ಹೋಯ್ತಾನೆ ಕಣವ. ಮಾವ ಮಾವ, ಏನು ಆಟ ಆಡದ? ಬಾ ಬಾ, ಆಟ ಆಡದ. ಓಹೋ, ನಮ್ಮ ಮಾವ ಯಾವಾಗ ಬತ್ತು? ಓ ಮಾವ, ಏನ್ ಅಳಿಮಯ್ಯ ನವ, ಏನ್ ಅಳಿಮಯ್ಯ, ಚಂದಾಗಿದ್ದೀಯಾ? ಉಂಕತ್ ಬಾರ ಮಾವ, ಬರೀ ಎತ್ಕೊ ಹೋಯ್ತೀನಿ ಅಂಗಡಿಗೆ. ಹೋಗವ ಹೋಗು, ನಿಮ್ಮ ಅಳಿಮಯ್ಯ ಎತ್ಕೊ ಹೋದನಂತೆ ಅಂಗಡಿಗೆ ಹೋಗು. ಹ್ಞೂ ಆಯ್ತು ಅಮ್ಮ, ಅವ್ನು ಕರ್ಕೊಂಡೋಗಿ ತಿಂಡಿ ತಕೊಡ್ತೀನಿ. ಎತ್ಕಿ ತಾಕ್ಬಿಟ್ಟಿ ಕಲೆ, ಇಳಿಸ್ಲ ಕೆಳಕ್ಕೆ. ಇಲ್ಲ ಸುಮ್ನೀರು ಎತ್ತಕ್ಕಿಲ್ಲ ಕತೆ. ಹುಷಾರು ಕಣಪ್ಪ. ಇಲ್ಲ ಕುರ್ಕುರೆ ಪರ್ಕುರೆ ತಕೊಡ್ಬೇಡಕಲ್ಲ, ಇನ್ನವಲ್ಲ ಕೊಡ್ಲ ಕುಯ್ ಕೊಡ್ಲ ಪಾಪ ತಿನ್ಲಿ. ನಿದಾವಂತಲ್ಲಿ ಕುಯ್ ಕೊಡೋ ಕೆಂಬ್ಲ ಆಯ್ತದೆ, ಕುರ್ಕುರೆ ಪರ್ಕುರೆ ತಕೊಡ್ಬೇಡ. ಸರಿ ಅಜ್ಜಿ ಆಯ್ತು ಅಮ್ಮ, ಸುಮ್ನಿರು, ಎತ್ಕೊಂಡ್ ಕರ್ಕೊಂಡು ಹೋಯ್ತೀನಿ ಮಾವನ. ಆಯ್ತು, ಕರ್ಕೊಂಡು ಹೋಗು. ಒಸಿ ಆಸೆ ಮಾಡಕ್ಕಿಲ್ಲ ಕಣ್ಮಗು, ಒಸಿ ಎಷ್ಟೊತ್ತಿನಲ್ಲೂ ನಮ್ಮ ಮನೆ. ನಾನೇನಾರು ಕೆಲಸ ಕಿಲ್ಸ ಬಂದರೆ ನೀರು ತಕೊಬಂದು ಕೊಡೋದು, ಓಡಾಗಿ ಇಸ್ಕೊಬತ್ತಾನೆ ರಮ್ಮಂತಾವು. ಆಮೇಲೆ ಕೋಳಿ ಗಿಳಿ ಬಣ್ಣೆ ಅಂದ್ರೆ ಅವಳು ತರ್ಸ್ಕೊತಾಳಲ್ಲ, ಯಾಕಂದ್ರೆ ಒಂದೊಂದು ಅರ್ಧ ಕೆ ಜಿಯ ಮಾಡಿಬಿಟ್ರೆ ಏನಿಲ್ಲ. ಕೊಡೋಗು ನಮ್ಮ ಅಮ್ಮನಿಗೆ, ಕೊಡೋಗು ನಮ್ಮ ಅಮ್ಮನಿಗೆ ಅನ್ಕೊಂಡು ಬಟ್ಲು ಬುಡ್ಸ್ಕೊಂಡ್ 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 ತರ್ತಿರೋದಯ್ಯ. ನೀನು ಮಾಡ್ದ ಕೊಡು. ಅಯ್ಯೋ, ನಾನು ಮಾಡಕ್ಕೆಲ್ಲ ಸರಿಗೆ ಕಣ್ಮಗ, ಯಾವಾಗ ಒಂದೊಂದ್ಸತಿ ಮಾಡಿದ್ರೆ ಕೊಡ್ತೀನಿ ನಾನು. ಇನ್ನು ಅವಳು ಕೊಡ್ತಾಳೆ, ನಾನು ಕೊಡ್ಬೇಡ್ದ? ನಾನು ಕೊಡ್ತೀನಿ ಕಣ್ಮಗ. ನೀನು ಬಂದಿದ್ದಲ್ಲಿ ಮಾಡಿದ್ನಲ್ಲ ಆಗ್ಲೇ, ಅವಳು ಮಾಡ್ತೇನೆ ಇರ್ತಾಳೆ. ಆಮೇಲಿಂದ ಕೆಂಪಕ್ಕವ್ರ ಮನೇನುವೆ ಸಾಗೀರ್ ಮಾಡಿದ್ರೆ ಕೊಡ್ತಾರಲ್ಲ ಅವಳಿಗೆ, ಹೆಚ್ಚಾಗಿ ಕೊಡ್ತಾರಲ್ಲ, ನನಗೂ ಕೊಡ್ತಾಳೆ. ಹೆಂಗೋ ಬಿಡತ್ತಾಗೆ, ನೀನು ಮಾಡ್ಬಿಟ್ಟು ಕೊಡಮ್ಮ, ಒಬ್ರು ತವ ಇಸ್ಕೊಂಡು ಚಂದ್ವಾ. ಅಯ್ಯೋ, ನಾನು ಕೊಡು ಅಂದನವ ಈ ನನ್ನ ಮಗ ಏನು ಮಾಡಿದ್ರು ಅವ್ರು ತಂದು ಕೊಟ್ಟಿದ್ನು ಬಿಡಕ್ಕಿಲ್ಲ. ಕೊಡು ಅಮ್ಮನಿಗೆ, ಕೊಡು ಅಮ್ಮನಿಗೆ ಅನ್ಕೊಂಡು ಬಟ್ಲು ಬಿಡ್ಸ್ಕೊಂಡ್ ತತ್ತಿರೋದೇ ಕಣವ. ಹೊಸಿ ಆಸೆ ಮಾಡಕ್ಕಿಲ್ಲ ಪಾಪ ನನ್ನ ಮಗ. ಹೆಂಗ ಬಿಡು, ಗಂಡು ಮಕ್ಳು ಇದ್ರೆ ನೋಡ್ಕತಿತ್ತಿಲ್ವ ಚೆನ್ನಾಗಿ ನೋಡ್ಕೊ ಅವನ್ನೇ. ಅಯ್ಯೋ ನೋಡ್ಕೊತೀನಿ ಕಣಮ್ಮ ನಾನು, ಹೋಯ್ತಾ ಬತ್ತಾ ಹಂಗೆ ಬರೋಕಿಲ್ಲ, ಬರೀ ಕೈಲಿ ಏನಾರು ಒಂದು ಇಟ್ಕೊ ಬಂದೇ ಕೊಡಬೇಕು ನಾನು, ಇಲ್ಲ ನನಗೆ ಸಮಾಧಾನ ಅನ್ಸಕ್ಕಿಲ್ಲ. ಗೌರಿ ಹಬ್ಬಕ್ಕೆ ಬಟ್ಟೆ ತರ್ನಿಲ್ವ ನಾನು? ಚೆನ್ನಾಗಿ ಕಾಣ್ತಿದ್ದ ಇಕ್ಕೊಂಡು ಮಾತ್ರ. ನಿಮ್ಮ ಅಪ್ಪನೇ ಕಣ್ಮಗ ನೋಡಕ್ಕೆ ನಿಮ್ಮ ಅಪ್ಪ ನೋಡ್ದಂಗೆ ಆಯ್ತದೆ. ಹ್ಞೂ ಕಣಮ್ಮ, ಸೇಮ್ ಅಪ್ಪನಂಗೆ ಅವನಲ್ಲಮ್ಮ. ಒಂಚೂರಾರೇ ಅಪ್ಪ ಇದ್ದಾರೆ ಹೊಸಿ ಖುಷಿ ಪಡ್ತಿದ್ದಿಲ್ಲ ಮಾತ್ರ ಇವ್ನು ನೋಡಿದ್ರಲ್ವಮ್ಮ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ ಪಾಪ ಮಗ ಹುಡಗಂಟನಾರು ಇದ್ಬಿಟ್ಟು ಈ ಮಗಿನ ನೋಡ್ಕೊಂಡ ಇದ್ರೆ ನಿಮ್ಮಪ್ಪ ಎಷ್ಟೋ ಸಮಾಧಾನ ಆಗದ ಒಯ್ಯನ್ಗೆ. ಅಯ್ಯೋ ಏನು ಮಾಡೋಕ್ಕಾಗದು ಬಿಡಮ್ಮ, ಎಲ್ಲ ಹಣೆ ಬರ. ಹ್ಞೂ ಇನ್ನೇನಮ್ಮ, ಬಾ ಊಟ ಮಾಡ್ಬಾ. ಇಲ್ಲ ಕತೆ ಸುಮ್ಮನಿರವ, ಊಟ ಗೀಟ ಏನು ಬೇಡ, ಈಗ ಬರೋ ಹೊತ್ನಲ್ಲಿ ಮಾಡ್ಕೊ ಬಂದೆ, ಆಮೇಲೆ ಮಾಡ್ತೀನಿ ಸುಮ್ಮನಿರು. ಏನೋ ನಿನ್ನ ಗಂಡ ಕೆಲ್ಸಕ್ಕೆ ಹೋಗಾರ, ಇನ್ನೇನೋ ಬರೋ ಹೊತ್ತಾಯ್ತು, ಅವರುವೇ ಬರ್ಲಿ ಬರ್ಲಿ ಸುಮ್ಕಿರು. ಅಯ್ಯೋ ನನಗೆ ಯಾಕೋ ಕಣೆ ನನ್ನ ಮಗಳನ್ನ ನೋಡಂಗಾಗ್ಬಿಟ್ಟಿತ್ತು. ಲ ಪುಟಿ, ಓ ಯಾಕವ ಬರೋಕಿಲ್ವಾ? ಬರ್ತೀನಿ. ಓಸಿ ಸೈಲೆಂಟ್ ಅಲ್ಲ ಕಣಮ್ಮ ಇವಳು, ಒಂಚೂರು ತಟ್ಕಿ ಮಾಡಕ್ಕಿಲ್ಲ. ಅವನಂಗಲ್ಲ, ಅವ ನನ್ನ ಮಗ. ಅಯ್ಯೋ ಓಸಿ ತಟ್ಕಿ ಮಾಡ್ತಿದ್ನ, ಇವಳು ಹಂಗಲ್ಲ ಮಾತ್ರ ಸೈಲೆಂಟು. ಅಮ್ಮನ ಹೊಟ್ಟೆ ಉರ್ಸಕ್ಕಿಲ್ಲ ಅಂತ ನನ್ನ ಮಗಳು ಅಲ್ವಾ, ಹೊಟ್ಟೆ ಉರ್ಸ್ಬೇಡ್ದು ಅಂದ್ಬಿಟ್ಟು ನನ್ನ ಮಗಳು ನೋಡವ ಸೈಲೆಂಟ್ ಕಣವ, ನನ್ನ ಮಗನ ಚಿನ್ನ. ಹೆಂಗೋ ಬಿಡಮ್ಮ, ಹಂಗಾರೆ ಟೈಮ್ ಪಾಸ್ಗೆ ಆಯ್ತಾನೇನು ನಿನಗೆ ರೋನು? ಹ್ಞೂ ಏನು ಇದು ಮಾಡಕ್ಕಿಲ್ಲ, ಗಲಾಟೆ ಗಿಲಾಟೆ ಇಲ್ಲ ಅಲ್ವ ಮಗ? ಭಾಳ ಸೈಲೆಂಟು. ಏ ಒಂಚೂರು ಗಲಾಟೆ ಇಲ್ಲ ಕಣವ ಮಾತ್ರ, ಭಾಳ ಸೈಲೆಂಟು. ಆಮೇಲೆ ಬುದ್ಧಿನೂ ಚೆನ್ನಾಗದೆ ಕಣ್ಮಗ. ಹ್ಞೂ ಸೈಲೆಂಟು, ನೋಡ್ಕೊತಾನೆ ಮೂಡ್ ಹಂಗಿರೋದು ಅಂತ. ಏನಾರೇ ಚೆನ್ನಾಗಿ ನಗಿ ನಗಿತ ಮಾತಾಡಿದ್ರೆ ಅವನು ತಮಾಷೆ ಮಾಡ್ಕೊಂಡು ಹಂಗೆ ಹಿಂಗೆ ಅಂತಾನೆ. ಏನಾರು ಒಂಚೂರು ಸಪ್ಕಿದ್ಬಿಟ್ರೆ ಸಾಕು, ಯಾಕಮ್ಮ ಯಾಕಮ್ಮ ಸಪ್ಕೆ, ಯಾಕಮ್ಮ ಸಪ್ಕೆ ಅಂತದೆ ಕಣವ. ಅಯ್ಯೋ ಹೊಸಿ ಚೆನ್ನಾಗಿ ನನಗೆ ಖುಷಿ ಖುಷಿ ಹಾಕಿಲ್ಲ ಕಣ್ಮಗ ನಿಜವಾಗ್ಲೂ. ಆ ಮಗ ಇರೋದಕ್ಕೆ ನನಗೆ ಏನು ನನಗೆ ನೆನಪೇ ಬರೋಕಿಲ್ಲ. ಕೆಲಸದಿಂದ ಬರೋದ ಬಾಗಿಲು ಕೂತ್ಕೊಂಡೆ ಕಾಯ್ತಾ ಇರ್ತಾನೆ ಕಣ್ಮಗ. ಬಂದ ತಕ್ಷಣ ಮುಗೀತು, ಅವ್ರ ಅಮ್ಮನ ತಕ್ಕ ಹೋಗ್ಕೂ ಇಲ್ಲ. ಸಂಜೆಯಲ್ಲಿ ಅವ್ರ ಅಮ್ಮ ಹುಡ್ಕಾಡಬೇಕು, ಉಣ್ಣೋದು ತಿನ್ನೋದು ಎಲ್ಲ ಇಲ್ಲೇ. ನಾನು ಒಂದೊಂಚೂರು ಹೆಚ್ಚಾಗಿ ಮಾಡ್ತೀನಿ ಮಗ ಉಂಡ್ಲಿ ಅಂದ್ಬಿಟ್ಟು ಅಲ್ತಿಗೆ ಮಾಡೋಕ್ಕಿಲ್ಲ ಕಣವ. ಅಯ್ಯೋ ಉಂಡ್ಲಿ ತಿನ್ಲಿ ಅಂದ್ಕೊಂಡು ಅದು ಏನು ಇನ್ಯಾರನ್ನ ಆಸೆ ಮಾಡೋದು ಪಪ್ಪ. ಅವರ ಕೆಂಪಮ್ಮ ಕೆಂಪಕ್ಕಂತಕ್ಕ ಹೋಯ್ಕಿಲ್ಲ ಇದು. ನಂತವ್ ಇದ್ಬಿಟ್ರು ಹೋಯ್ಕಿಲ್ಲ ಕೆಂಪಕ್ಕ ಹಂಗೆ ಅಂತದೆ. ಕೆಂಪಟ್ಟಿ ಓ ಏನವ ಇಷ್ಟು ಮಟ್ಕ ಹಚ್ಕೊಂಡವ್ರಲ್ಲ ನಿನ್ನ ಅಂತ. ಕೆಂಪಟ್ಟಿ ಚೆನ್ನಾಗದೆ. ಹ್ಞೂ ಚೆನ್ನಾಗದೆ ಕಣವ, ಚೆನ್ನಾಗದೆ. ಏನಿಲ್ಲ ಪಾಪ ಚೆನ್ನಾಗದೆ ಕಣ್ಮಗ. ಅವರೆಲ್ಲ ಒಂಥರ ಪಾಪ ಏನೋ ಒಂಚೂರು ಸಪೋರ್ಟ್ ಮಾಡಿ ಅದಕ್ಕೆ ಸರಿ ಆಯ್ತು ಕಣ್ಮಗ. ಇಲ್ಲಾಂದ್ರೆ ನಿನ್ನ ಗಂಡ ಯಾವುದೇ ಕಾರಣಕ್ಕೂ ಒಪ್ಕೊತಿದ್ದಿಲ್ಲ ಬಿಡು. ಹೆಂಗೋ ಒಪ್ಕೊಂಡು ಎಲ್ಲನೂ ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ಅದಕ್ಕೆ ನಾನು ಮಾತ್ರ ಏನೇ ಇದಲ್ಲಿ ಮಗ ಅವ್ರ ಮನೆ ತಕ್ಕೆ ಏನೇ ಆದರೂ ಕೆಂಪಂಟಿಗೆ ನಾನು ಹೇಳ್ಕೊಳ್ಳೋದುವೆ.
ಇವಳು ಹಂಗೆ ನಿಮ್ಮ ಚಿಕ್ಕವನು ಮಾತಾಡ್ತಾಳೆ ಅಂದ್ರೆ ನನಗೆ ಕೆಂಪಕ್ಕನ ಕೊಟ್ಟು ಮಾತಾಡ್ದಂಗೆ ಆಯ್ಕಿಲ್ಲ ಕಣ್ ಮಗ, ನೀನು ಏನಾರು ಅನ್ಕೋ. ಏನಿದ್ರು ಕೆಂಪಕ್ಕನ ಕುಟ್ಲೆ ನನಗೆ ಹೇಳ್ಕೋಬೇಕು, ಸಮಾಧಾನ ಆಗಬೇಕು. ಪಾಪ ಒಂದು ದಿವ್ಸಕ್ಕೆ ಒಂದು ಸತಿನಾರೇ ಇಲ್ಲ ಅವ್ರ ಮನೆ ತಕ್ಕ ನಾನು ಹೋಗ್ಬೇಕು, ನನ್ನ ಮನೆ ತಕ್ಕ ಅವ್ರು ಬರಬೇಕು, ಇಲ್ಲ ಅಂದ್ರೆ ಸಮಾಧಾನನೇ ಆಯ್ಕಿಲ್ಲ ನನಗೆ. ಪಾಪ ಅಮ್ಮ ಇದ್ದಾಗಂತೂ ನಿಂಗಮ್ಮ ಮನೆ ತಕ್ಕ ಹೋಗ್ಬಿಡ್ತಿತ್ತೀವಲ್ಲ, ಈಗ ಏನಿಲ್ಲ, ಆರಾಮಾಗಿ ಹೋಗೋದು, ಕುತ್ಕೊಳ್ಳೋದು, ನಿಂತ್ಕೊಳ್ಳೋದು, ಮಾತಾಡೋದು, ಕತೆ ಆಡೋದು. ಆಮೇಲೆ ಇದ್ಕೋಗಿದ್ದ ಕಣ್ಮಗ ಚುಂಚಂಗಿರಿ ಕರ್ಕೊಂಡು ಹೋಗಿದ್ರು. ಓ, ಚುಂಚಂಗಿರಿಗೆ ಹೋಗಿದ್ರಾ? ಸರಿ ಸರಿ. ಯಾವಾಗ? ಭಾನುವಾರ ಹೋಗಿದ್ದು. ಮಟನು ಚಿಕನು ಎಲ್ಲನೂ ತಗೊಂಡು ಇದು T T T T van ಮಾಡ್ಕೊಂಡು ಹೋಗಿದ್ದು. ಯಸದ ಯಸದಿನೂ ಬಂದಿತ್ತು, ಯಸದಂಟಿ, ಆಮೇಲೆ ಯಾರ್ಯಾರು ಅವ್ರವ್ರ ಮನೆ ಜನಗಳು ಜೊತೆಗೆ ನಾನು ಹೋಗಿದ್ದೆ. ಹೋಗಿ ಒಳ್ಳೆ ಚೆಂದಾಗಿ ಉಣ್ಕೊಂಡು ತಿನ್ಕೊಂಡು ಸುಮಾರು ಹೊತ್ತು ಕಂಟವ ಚೆನ್ನಾಗಿ ಇದ್ಕೊಂಡು ಬಂದಕನವ. ಅಡುಗೆ ಎಲ್ಲ ನಾನು ಕೆಂಪಂಟಿ ಇಬ್ಬರು ಸೇರ್ಕೊಂಡು ಅಡುಗೆ ಎಲ್ಲ ಮಾಡಿ ಒಳ್ಳೆ ಚೆನ್ನಾಗಿತ್ತು. ಅಯ್ಯೋ ಕರಿಯರು ದೊಡ್ಡಾಗಿ ಏನಾರು ಮಾಡಿದ್ರೆ ನಿಮ್ಮ ನಿಮ್ಮನುವೆ. ಅಯ್ಯೋ ಅಲ್ಲೇ ಕೂತ್ಕೊಳ್ಳೋಕೆ ಜಾಗ ಇರ್ತಿಲ್ಲ, ಅದಕ್ಕೇನೋ ಹೇಳ್ನಿಲ್ಲ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಮ್ಮ, ನೀನು ಕರೆದಿರೋದು ಹೆಚ್ಚು, ನಮ್ಮನ್ನು ಬೇರೆ ಕರಿ ಅಂತ ಹೇಳಕ್ಕದ. ಸಿಕ್ಕಿಲ್ಲ ಬಿಡು. ಹೆಂಗಮ್ಮ ಯಾರನ್ನೋ ಇಷ್ಟ ಮಾಡ್ಕೊಳಕ್ಕೆ ಹೋಗ್ಬೇಡ ಕಣಮ್ಮ, ಚೆನ್ನಾಗಿ ನೆಮ್ಮದಿಯಾಗಿರೋದು ಕಲಿ ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಆರಾಮಾಗಿ ಇರೋತ್ತಾಗೆ ಏನು ಮಾಡಿ ಕೆಲ್ಸಕ್ಕೆ ಹೋಗ್ದರ್ತಾನೆ ನೀನು, ಸುಮ್ಮನೆ ಆರಾಮಾಗಿ ಇರೋಕ್ಕಾಯ್ಕಿಲ್ಲ ಇರೋದು ಉಣ್ಕೊಂಡು. ಅಯ್ಯೋ ಸುಮ್ಕಿರು, ಕೂತ್ಕೊಂಡ್ರೆ ಹುಚ್ಚು ಬಂದಂಗೆ ಆಯ್ತದೆ ಕಣ್ಮಗ ನಿಜವಾಗ್ಲೂ. ಏ ಅಲ್ಲಿ ಹೋಗಿ ಹೊಲ್ತಾವ್ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಬರ್ಬೋದು, ಸುಮ್ಮನಿರು. ಊಟ ಗೀಟ ಅಲ್ಲೇ ಕೊಡ್ತಾರೆ ಒಂದೊಂದು ದಿವಸ, ಒಂದೊಂದು ದಿವ್ಸ ಗ್ಯಾನ್ ಚೆನ್ನಾಗಿರೋ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಮಾತ್ರ ಟೀ ಬನ್ನು ಕಡಲೆಪುರಿ ಹಾಳು ಮೂಳು ಅಂತವ ಕೊಡ್ತಾನೆ ಇರ್ತಾರೆ. ಉಣ್ಕೊಳ್ಳೋದು ನಾಲ್ಕು ಜನ ಹತ್ತು ಜನ ಹದಿನೈದು ಜನ ಇರ್ತಾರೆ ಗುಂಪಲ್ಲಿ ಗೋವಿಂದ ಅನ್ಕೊಂಬರೋದು. ಇನ್ನೇನು ಅದಕ್ಕೆ ಮನೇಲಿ ಕೂತ್ಕೊಂಡ್ರೆ ಕಾಸು ಕೊಟ್ಟಾರ ಸುಮ್ಮನೆ ಇರತ್ತಾಗೆ. ಸರಿ ಕೂತ್ಕೋ, ಆಯಿತು, ಒಂಚೂರು ಕಾಪಿನಾರು ಮಾಡ್ಕೊಬತ್ತೀನಿ ಕೂತ್ಕಮ್ಮ. ಅವ್ವ ಕಾಪಿ ಬೇಡ, ಒಂಚೂರು ಟೀನೇ ಮಡಗ್ಲೆ. ಹ್ಞೂ ಸರಿ ಆಯ್ತಮ್ಮ, ಕೂತಿರು ಮಾಡ್ಕೊ ಬರ್ತೀನಂತೆ. ಮಗ ಸಕ್ಕರೆ ಒಂಚೂರು ಕಮ್ಮಿನೇ ಹಾಕವ, ಸಿಹಿ ಜಾಸ್ತಿ ಮಡಗ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.